ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Geetha Kannadathi all in one vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಚೆನ್ನಾಗಿದ್ದೇನೆ. ಈ ವಿಡಿಯೋ ಬಂದು ನೋಡಿದ್ರೆ ಗೊತ್ತಾಗ್ತಾ ಇದೆ, ಇದು ನೆಲ ಒರೆಸೋದು. ಅಂದರೆ ಈಸಿಯಾಗಿ ಒರೆಸೋದು. ಅಂದರೆ ಕೈ ನೋವು ಈ ಥರ ಏನಾದರೂ ಪ್ರಾಬ್ಲಮ್ ಇದ್ದರೆ, ಹಿಂಡಿ ಒರ್ಸೋಕ್ಕಾಗಲ್ಲ ಬಟ್ಟೆನ ಅನ್ನೋರು ಇದನ್ನು ತೊಗೋಬೋದು. ನಾವು ಸಹ ತೊಗೊಂಡಿದ್ದೇವೆ. ನನಗೆ ಕೈ ಆಪ್ರೇಷನ್ ಆಗಿದೆ, ಹಾಗಾಗಿ ನಾನು ಇದರಲ್ಲಿ ಒರೆಸೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಇರುತ್ತೆ ಇದು. ಲೂಸು ಮತ್ತು ಟೈಟು ಮಾಡ್ಕೊಳೋದು ನಾನು ಒರೆಸ್ಬೇಕಾದ್ರೆ ತೋರಿಸ್ತೀನಿ ಹೇಗೆ ಅಂತ. ಬಟ್ ಈಸಿ ಇದು. ಅಂದರೆ ಹಿಂಡಬೇಕು ಕೈಯಲ್ಲಿ ಮತ್ತೆ ನೀರೆದ್ದಿ ಆ ಥರ ಏನಿಲ್ಲ. ಆ ಥರ ಒಂದು ಬಟ್ ನೆಲ ಒರೆಸೋದು. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ಹೇಗೆ ಅಂತ ಗೊತ್ತಾಗುತ್ತೆ. ಅಂದರೆ ಕೈಯಲ್ಲಿ ಆಗದಿರೋರು ಈಗ ಹೇಳ್ಬೋದು, ಏನು ಅಷ್ಟು ನೆಲ ಒರ್ಸೋಕ್ಕೂ ಆಗಲ್ವ ಅಂತ. ಬಟ್ ಪ್ರಾಬ್ಲಮ್ಸ್ ಇರೋರು ಇದ್ದೇ ಇರ್ತಾರೆ. ಕೈ ನೋವು, ಪಾಪ ವಯಸ್ಸಾದವರು ಮನೆಯಲ್ಲಿ, ಅಥವಾ ಏನಾದರೂ ಆಪ್ರೇಷನ್ಸ್ ಈ ಥರ ಆದವರು ಇದನ್ನು ಯೂಸ್ ಮಾಡ್ಬೋದು. ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಈ ಥರ ಇರುತ್ತೆ. ಅಲ್ಲೇ ಪಕ್ಕದಲ್ಲಿ ನೀರು ಹಾಕ್ಕೋಬೋದು. ಅದಕ್ಕೆ ನಾವು ಸಪ್ರೇಟ್ ಬಕೆಟಲ್ಲಿ ನೀರು ಇಟ್ಕೊಂಡ್ವಿ. ಬಟ್ ನಿಮ್ಗೆ ತೋರ್ಸೋದಕ್ಕೆ ಅಂತ ಹೇಳ್ತಾ ಇರೋದು. ಅದು ನೀರು ಆ್ಯಕ್ಚುಲಿ ಅಷ್ಟು ಹಾಕ್ಕೊಂಡಿಲ್ಲ, ಈ ಕಡೆ ಬಕೆಟಲ್ಲಿ ಇಟ್ಕೊಂಡಿದ್ದೀನಿ. ಆ ನೀರು ಆ ಥರ ಅಲ್ಲಿ ಹಾಕ್ಕೊಂಡು ಎದ್ಬಿಟ್ಟು ಈ ಥರ ಒಂದು ಸರಿ ಒರೆಸ್ತೀವಿ ನಾವು. ಮಾಮೂಲಿ ನೆಲ ಒರೆಸ್ಬೇಕಾದ್ರೆ ಹಾಗೆ ತಾನೇ, ಫಸ್ಟು ಒಂದು ಸರಿ ಒರೆಸ್ಬಿಟ್ಟು ಆಮೇಲೆ ಹಿಂಡಿ ಒರೆಸ್ತೀವಿ ಕೈಯಿಂದ ಅಲ್ವಾ. ಆದರೆ ಇದರಲ್ಲಿ ಈ ಥರ ನೀರು ಎತ್ಕೊಂಡು ನೀಟಾಗಿ ಎಲ್ಲ ಒರೆಸಿ ಆದಮೇಲೆ ಯಾವ ಥರ ನಾವು ಅದನ್ನು ಕೈಯಲ್ಲಿ ಬಟ್ಟೆನ ಮುಟ್ಟದೆ ಹಿಂಡಿ ಒರೆಸೋದು ಅನ್ನೋದಕ್ಕೆ ಎಕ್ಸಾಂಪಲ್ಲು ನಾನು ಬಕೆಟಲ್ಲಿ ಇದನ್ನು ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಆ ಥರ ನಾನು ಹೇಳ್ದೆ ಲೂಸ್ ಮಾಡ್ಕೊಳೋದು ಅಂತ ಹೇಳಿಬಿಟ್ಟು, ಅದು ಕೆಳಗಡೆ ಇದನ್ನು ಮಧ್ಯದಲ್ಲಿ ಕೊಟ್ಟಿರೋದನ್ನು ಕೆಳಗಡೆ ಎಳೆದ್ರೆ
ಲೂಸ್ ಆಗುತ್ತೆ. ಆವಾಗ ಕರೆಕ್ಟಾಗಿ ನಾವು ಅದರೊಳಗಡೆ
2-3 ಸರಿ ಆ ನೀರೆಲ್ಲ ಹಿಂಡ್ಕೊಂಬಿಟ್ಟು ನೋಡಿ ಇಲ್ಲಿ ಬರ್ತಾ ಇದೆ ನೋಡಿ, ಈ ಕಡೆ ಪಕ್ಕದಲ್ಲಿ ಅಲ್ಲಿಗೆ ಬರುತ್ತೆ. ಆಮೇಲೆ ಅದು ಮೇಲೆ ಎತ್ತಿದಾಗ ಫುಲ್ಲು ಡ್ರೈ ಆಗಿರುತ್ತೆ, ನೀರೆಲ್ಲ ಹೋಗಿರುತ್ತೆ. ಆಗ ನಾವು ಮತ್ತೆ ಅದೇ ಕೈಯಲ್ಲಿ ಹೆಂಗೆ ಹಿಂಡಿ ಒರೆಸ್ತೀವೋ ಬಟ್ಟೆನ ಅದೇ ರೀತಿಯಲ್ಲಿ ಇಲ್ಲಿ ಹಿಂಡಿ ಒರೆಸ್ಬಿಟ್ಟು ಮತ್ತೆ ಅದನ್ನು ನಾವು ಟೈಟ್ ಮಾಡ್ಕೋಬೇಕಾಗುತ್ತೆ. ಅದನ್ನು ಲೂಸ್ ಮಾಡಿದ್ವಲ್ಲ ಅದನ್ನು ಟೈಟ್ ಮಾಡ್ಕೋಬೇಕು. ಆಗ ಗ್ರಿಪ್ ಸಿಗುತ್ತೆ. ಅದು ಕೆಳಗಡೆನೇ ಇದ್ದರೆ ಲೂಸ್ ಆಗಿರುತ್ತೆ. ಸೊ ನಾವು ಅದು ಹಿಂಡೋದಕ್ಕೆ ಅದ್ರೊಳಗೆ ಹಾಕ್ಬೇಕಾದ್ರೆ ಮಾತ್ರ ಅದನ್ನು ಲೂಸ್ ಮಾಡ್ಕೋಬೇಕು. ಆಮೇಲೆ ಅದನ್ನು ಟೈಟ್ ಮಾಡಿಕೊಂಡ್ರೆ ಈ ಥರ ಒರೆಸ್ಕೋಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ಏನಾದರೂ ಪ್ರಾಬ್ಲಮ್ಸ್ ಇರೋರಿಗೆ ಅಥವಾ ಅದೇ ಆರೋಗ್ಯ ಸರಿ ಇಲ್ಲದವರೆಲ್ಲ ಇದನ್ನು ಬಳಸ್ಬೋದು. ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಅದೇ ಪಕ್ಕದಲ್ಲಿ ಅದಕ್ಕಾದರೂ ನೀರು ಹಾಕ್ಕೋಬೋದು ಅಥವಾ ಸಪ್ರೇಟ್ ಬಕೆಟಲ್ಲಾದರೂ ಹಾಕ್ಕೋಬೋದು. ನಾವು ಬಕೆಟಲ್ಲಿ ಹಾಕ್ಕೊಂಡು ಫಸ್ಟ್ ಹಿಂಡಿದಾಗ ಮಾತ್ರ ಅದು ನೀರು ಈ ಕಡೆ ನೋಡಿ ಇಲ್ಲಿ ಬರುತ್ತೆ. ಆ ಥರ ಈಸಿಯಾಗಿ ಮಾಡ್ಬೋದು. ಅಂದರೆ ಬಟ್ಟೆನ ಕೈಯಲ್ಲಿ ಹಿಂಡು ಹಾಗೆ ಇಲ್ಲ, ಅದು ಸ್ವಲ್ಪ ಲೂಸ್ ಮಾಡೋದು ಮತ್ತು ಟೈಟ್ ಮಾಡೋದು, ಅದು ಯಾವಾಗಲೇ ಹೇಳಿದ್ನಲ್ಲ ಅಷ್ಟೇ. ಹಾಗಾಗಿ ಈಸಿ ಇರುತ್ತೆ. ಯಾರಿಗೆಲ್ಲ ಒಂದು ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇಷ್ಟೊತ್ತು ವೀಡಿಯೋ ನೋಡೋಕ್ಕೆ thank you so much. ಹಾಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.